Junks food
ಯಾವ್ದು?
guys guys gents food ತಿನ್ಬಾರ್ದಂತೆ, ladies food ತಿನ್.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಒಂದ್ ಸಾವಿರ ಆಯ್ತು ಚಾಲೆಂಜು.
ಹಾ, ಒಂದು
ಮೂರ್ ಗಂಟೆ ಒಂದ್ ಸಾವಿರ ಕ್ವಶನ್ ಕಲ್ತು ಒಂದು ರಾಂಗ್ ಇಲ್ದಂಗೆ ಹೇಳ್ಬೇಕು ನೀನು.
ಹಂಗಲ್ಲ,
ರಾಂಗ್ ಅಲ್ಲ, ನಾನು ಹೇಳ್ತೀನಪ್ಪ. ಅಲ್ಲ, ನಾನು ಬರೀ ಮೂರೇ ನಿಮಿಷದಲ್ಲಿ ಇಡೀ ಬುಕ್ನ ಹಿಂಗಂದ್ಬಿಟ್ಟು ಬುಕ್ನೇ ಓದ್ದೆ ಅಂತೀನಿ.
ಓದ್ಬೇಕು ಹಂಗೆ.
No comments, no comments.
ದೈನೇ ಮೂಡ್ ಅಂದ್ರೆ ಅದು.
ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಪೇಜ ಮಾಡಿದ ನಿಮಗೆ
ಮತ್ತೆ ಇಷ್ಟೊತ್ತು ಗಂಟೆ ತೋರಿಸ್ತಿದ್ದಿಲ್ಲ, ನನಗೂ ತೋರಿಸ್ಕೊಡ್ಲಾ?
ಅರ್ಧ ಕಡೆ.
ಏನ್ ಮಾಡ್ತಾ ಇದ್ದಿ? ಏನ್ ಸ್ವಿಮ್ ಮಾಡ್ತಾ ಇದೀಯಾ? ಯಾರ ಆಡ್ಸು ಆಡ್ಸು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Hi guys, welcome back to Mister Mysuru YouTube channel. Guys, ಇವತ್ತು ನೈನ್ತ್ ಡೇ ವ್ಲಾಗು. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು
Hi guys,
welcome back ಹೇಳು.
welcome back. Five days after.
Guys, ಈ ವಾರದಲ್ಲಿ ಐದು ದಿನನ ಸಕ್ಸಸ್ಫುಲಿ ಗಾನ್ ಮಾಡಾನೆ. ಇವತ್ತು ಬಂದಾನೆ, ಫೈವ್ ಡೇಸ್ ಆಗಿತ್ತು ರನ್ನಿಂಗ್ ಬಂದು, ಇವತ್ತು ಬಂದಾನೆ. ನಿಮ್ಮ ಅನಿಸಿಕೆ ಏನು Chetan?
No comments, no comments.
Guys, ನಿನ್ನೆ ಇಂಟರ್ವ್ಯೂಗೆ ನನ್ನ ಫ್ರೆಂಡ್ ಬಂದಿದ್ದ ಅಂತ ಹೇಳಿದ್ನಲ್ಲ, ಸೊ ಅವನು ಒಂದು ಪ್ರೈವೇಟ್ ಫೈನಾನ್ಸ್, ಅದು ಗೋಲ್ಡ್ ಲೋನ್ ಇದು ಅನ್ಸುತ್ತೆ. ಸೊ ಅಲ್ಲಿಗೆ ಇಂಟರ್ವ್ಯೂ ಕೊಡೋದಕ್ಕೆ ಹೋಗಿದ್ದ. ಸೊ ಅವನದು ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದು ಎಮ್ ಬಿ ಎ ಕಂಪ್ಲೀಟ್ ಆಗಿದೆ. ಬಟ್ ಅವನಿಗೆ ಸ್ಯಾಲ್ರಿ ಎಷ್ಟು ಕೊಡ್ತೀವಿ ಅಂತ ಹೇಳಿದ್ದಾರೆ ಅಂದರೆ ಜಸ್ಟ್ ಟೆನ್ ತೌಸಂಡ್ ಅಷ್ಟೇ. ಹತ್ತು ಸಾವಿರಕ್ಕೆ ಎಮ್ ಬಿ ಎ ಗ್ರ್ಯಾಜುಯೇಟು ಹೋಗಿ ಅಲ್ಲಿ ಫೈನಾನ್ಸಲ್ಲಿ ವರ್ಕ್ ಮಾಡೋವಂಥದ್ದು. ಡಬಲ್ ಡಿಗ್ರಿ ಮಾಡಿದ್ರು ಕೂಡ ವ್ಯಾಲ್ಯೂ ಇಲ್ಲ. ಅಂದರೆ ಆ ಡಿ ಮಾಡಿರೋ ಡಿಗ್ರಿಗೆ ತಕ್ಕಂಗೆ ಸ್ಯಾಲ್ರಿನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಿಲ್ಲ ಗೈಸ್. ಸೊ ಅವನಿಗೆ ನಿನ್ನೆ ಹೇಳಿರೋದು starting six months ten thousand ಕೊಡ್ತೀವಿ ಅಂತ ಹೇಳಿ, ಸಿಕ್ಸ್ ಮಂತ್ ಆದಮೇಲೆ ತರ್ಟೀನ್ ತೌಸಂಡ್ ಕೊಡ್ತೀವಿ ಅಂತ ಹೇಳಿ. ಸೊ ಟೆನ್ ತೌಸಂಡ್ ತೊಗೊಂಡು ಏನು ಮಾಡೋಕ್ಕಾಗುತ್ತೆ ಗೈಸ್ ಈಗಿನ ಕಾಲದಲ್ಲಿ? ಸೊ ಇದನ್ನೆಲ್ಲ ನೋಡಿದ್ಮೇಲೆ ನಿಜವಾಗ್ಲೂ ಡಿಗ್ರಿ ಓದಬೇಕಾ ಅಥವಾ ಮಾಸ್ಟರ್ ಡಿಗ್ರಿ ಮಾಡಬೇಕಾ? ಎಲ್ರಿಗೂ ಕಾಡುವಂತಹ ಕ್ವಶನ್ ಇದು. ಆಗ ಹನ್ನೊಂದು ಕಾಲಿಗೆ ಮಲ್ಕೊಂಡು ಹನ್ನೊಂದು ಕಾಲ್ವರೆಗೂ ಏನು ಮಾಡ್ತಿದ್ದೆ?
ಏ ಡ್ಯೂಟಿ ಮುಗಿಸೋ ಒಂದು ಹತ್ತು ಮುಕ್ಕಾಲು.
ಹ್ಞೂ, ಹತ್ತು ಮುಕ್ಕಾಲಲ್ಲಿ ಬಂದು
ಹತ್ತು ಮುಕ್ಕಾಲಲ್ಲಿ ಬಂದು ಊಟ ಮಾಡಿದ್ಕೆ ಹನ್ನೊಂದು ಗಂಟೆ, ವಾಕ್ ಕಾಲು ಗಂಟೆ.
ಹ್ಞೂ ಹ್ಞೂ ಎಲ್ಲಿ ವಾಕು?
ಅಲ್ಲೇ ನಮ್ಮ ಪಾರ್ಕ್.
ನಿಜ ಹೇಳು, ಯಾರನ್ನ ನೋಡಕ್ ಹೋಗಿದ್ದೆ?
ನಿಜವಾಗ್ಲು
ವಾಕಿಂಗ್ ಅಂತ ಗಾಯ್ಸ್, ಇವನು ವಾಕಿಂಗ್ ಅಂತ ಹೋಗ್ತಾನಷ್ಟೇ, ಬಟ್ ಅಲ್ಲಿ ಬೇರೆಯವ್ರನ್ನೇ ನೋಡಕ್ ಹೋಗ್ತಾನೆ.
ಇಲ್ಲ ಗಾಯ್ಸ್,
ಅಲ್ಲ, ಮಾರ್ನಿಂಗ್ ಎದ್ದು ಕ್ಯಾಂಪಸ್ ಬಾ ರನ್ನಿಂಗ್ ಅಂತೇಳಿ ಅದಾಗಲ್ಲ, ನಿದ್ದೆ ಬಂತು ಎದ್ದೇಳಕ್ಕಾಗ್ಲಿಲ್ಲ ಅಂತ ಮಲ್ಕೊಂತಾನೆ.
ಆ ಪಾರ್ಕಲ್ಲಿ ಯಾರು ಬರ್ತಾರೋ ಅಷ್ಟೊತ್ತಲ್ಲಿ?
ಪಾರ್ಕಲ್ಲಿ ಯಾರು ಬರ್ತಾರ ಗೈಸ್?
ಹಾ,
ಪಾರ್ಕಲ್ಲಿ ಯಾರು ಬರಲ್ಲ ಅಂತ ನೋಡಿ, ಯಾರು ಬರ್ತಾರೆ ಅಂತೇಳಿ ಇವನಿಗೆ ಕಮೆಂಟ್ ಮಾಡಿ ಗೈಸ್.
ಯಾರು ಬರಲ್ಲ ಬಿಡು ಅಷ್ಟೊತ್ತಲ್ಲಿ.
ಹ್ಮ್, ಯಾರು ಬರಲ್ಲ.
ಬಂದ್ರೆ ನಾಯಿಗಳು ಬರ್ಬೇಕಲ್ಲಿ.
ನಾಯನ್ನೇ ಮೀಟ್ ಮಾಡಕ್ ಹೋಗು ನೀನು.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಏ ತ್ರೀ ಸಿಕ್ಸ್ಟಿ ಡಿಗ್ರಿಲಿ ರೊಟೇಟ್ ಮಾಡ್ಲಾ? ಮೈ ಮೇಲೆ ದೇವ್ರು ಬಂದಂಗೆ ಆಡ್ತಾವನೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನ್ ಮಾಡ್ತಾ ಇದ್ದಿ? ಏನ್ ಸ್ವಿಮ್ ಮಾಡ್ತಾ ಇದೀಯಾ? ಯಾರ ಆಡ್ಸು ಆಡ್ಸು, ಹ್ಯಾಂಡ್ ಹಿಂದೆ ಹೋಗ್ಲಿ, ಎಲ್ಲೋಯ್ತಾವೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
Junks food
ಯಾರು
guys, guys gents food ತಿನ್ಬಾರ್ದಂತೆ, Ladies food ತಿನ್
ಜಂಕ್ ಸಿಕ್ಕಲ್ಲ, ಜಂಕ್ ಫುಡ್ ಅವೆಲ್ಲ
ಏನು ಜಂಕ್ ಜೆಂಟ್ಸ್ ಫುಡ್ ತಿನ್ಬಾರ್ದು, ಲೇಡೀಸ್ ಫುಡ್ ತಿನ್ಬಾರ್ದು ಅಲ್ವಾ?
ಲೇಡೀಸ್ ಫುಡ್
ಗೈಸ್, ನಿನ್ನೆ ಆಫೀಸಲ್ಲಿ ಇವ್ರು ಸರ್ ಹೇಳೋರಂತೆ ಜೆಂಟ್ಸ್ ಫುಡ್ ತಿನ್ಬಾರ್ದು, ಲೇಡೀಸ್ ಫುಡ್ ತಿನ್ಬೇಕಂತ. ಏನ್ ಮಾತಾಡ್ತಾನೋ ಏನ್ ಬಿಡ್ತಾನೋ
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಗೈಸ್.
ಬರೀ ಟೈಮ್
ನನಗೆ ಹೇಳ್ತಾವನೆ, ಬರೀ ವಿಡಿಯೋ ಮಾಡ್ಕೊಂಡೆ ಕೂತ್ಕತೀಯ, ಏನು ಕ್ಲಾ ಏನು ಸ್ಟಡಿ ಏನು ಮಾಡಲ್ಲ, ಮೂರ್ ಗಂಟೆ ಬೇಕಾಗುತ್ತೆ ವಿಡಿಯೋ ಎಡಿಟ್ ಮಾಡೋದಕ್ಕೆ, ಆ ಮೂರ್ ಗಂಟೆಲಿ ಮೂವತ್ ಸಾವಿರ ಕ್ವಶನ್ ಕಲಿಬೋದು ಅಂತ ಹೇಳ್ತಿದ್ದಾನೆ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
Congratulation brother.
ಮೂವತ್ತು ಸಾವಿರ ಬೇಡ, ಒಂದ್ ಸಾವಿರ ಕ್ವಶನ್ ಕಲಿ ಎಷ್ಟು ಇಂಪಾರ್ಟೆಂಟ್ ಅದು.
ಒಂದ್ ಸಾವಿರ ಆಯ್ತು ಚಾಲೆಂಜು.
ಹಾ, ಒಂದು
ಮೂರ್ ಗಂಟೆ ಒಂದ್ ಸಾವಿರ ಕ್ವಶನ್ ಕಲ್ತು ಒಂದು ರಾಂಗ್ ಇಲ್ದಂಗೆ ಹೇಳ್ಬೇಕು ನೀನು.
ಹಂಗಲ್ಲ,
ರಾಂಗ್ ಅಲ್ಲ, ನಾನು ಹೇಳ್ತೀನಪ್ಪ. ಅಲ್ಲ, ನಾನು ಬರೀ ಮೂರೇ ನಿಮಿಷದಲ್ಲಿ ಇಡೀ ಬುಕ್ನ ಹಿಂಗಂದ್ಬಿಟ್ಟು ಬುಕ್ನೇ ಓದ್ದೆ ಅಂತೀನಿ,
ಓದ್ಬೇಕು, ಹಂಗೆ ಯಾಕೆ ಅರ್ಥ ಆಗ್ಬೇಕು ನಮ್ಗೆ ಓದಿದ್ರೆ.
ಅರ್ಥ ಆಗೋದಂತೆಲ್ಲ. ಗೈಸ್ ನೋಡಿ, ಮೂರ್ ಗಂಟೆಲಿ ಇವನು ಒಂದ್ ಸಾವಿರ ಕ್ವಶನ್ ಕಲಿತಾನ ಕಲಿತಾನಂತೆ.
ಅರ್ಥ ಆಗಿ ಓದ್ಬೇಕು. ಕಾಂಪಿಟೇಷನ್ ಬರೀ ವಿಡಿಯೋ ಎಡಿಟ್ ಮಾಡ್ಕೊಂಡೆ ಕುಂತ ಜಂಕ್ ಯಾಕೆ ಕೆಲಸ ಇರ್ತದೆ ತಗೋಬೇಕು
ನೋಡಿ ಗೈಸ್ ಹೆಂಗ್ ಬೈತಾನೆ ಕಳ್ಳನ್ ಮಗ. ಅದೇ ಕೆಲಸ ಕಣ ನಂಗೆ, ವಿಡಿಯೋ ಎಡಿಟ್ ಮಾಡೋದೇ ಕೆಲಸ.
ನೋಡದ ನೀನು ಎಷ್ಟು ಇಂಪ್ರೂವ್ಮೆಂಟ್ ಮಾಡ್ತಾರೆ ನೋಡೋನಿ.
ಗಾಯ್ಸ್, ಇವನ್ ಚಾಲೆಂಜ್ ಮೇಲೆ ನನ್ನ ಬೆಳೆಸಿ ಗಾಯ್ಸ್, ಸಪೋರ್ಟ್ ಮಾಡಿ. ನನ್ನ ಮಗ ಭಾಳ ಹಾರಾಡ್ತಾವನೆ.
ದೈನೆ ಮೂಡ್ ಅಂದ್ರೆ ಅದು
ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಪೀಚ ಮಾಡಿದ ನಿಮಗೆ.
ಮತ್ತೆ ಇಷ್ಟೊತ್ತು ಗಂಟೆ ತೋರಿಸ್ತಿದ್ದಿಲ್ಲ, ನನಗೂ ತೋರಿಸ್ಕೊಡ್ಲಾ?
ಎಡದ ಕಡೆ ಬಲದ ಕಡೆ ಯಾವ್ದು ಬೇಕಾದ್ರೆ ತಿರುಗಬಹುದು.
ನಮ್ ಇಷ್ಟ ಬಂದಂಗೆ ತಿರ್ಕೋಬೋದು ಅವನು.
ಹ್ಮ್ ಅದ ಹೈಸ್ಕೂಲಲ್ಲಿ ಅದೇ ರೀತಿ ಮಾಡಿದ್ರೆ ಸ್ವಂತ ಡ್ರಿಲ್ ಮಾಡ್ತಿರಲ್ಲ ಆಗ.
ಒಂದ್ ಕುರಿ ಹಳ್ಳಕ್ ಬಿದ್ರೆ ಎಲ್ಲ ಕುರಿ ಹಳ್ಳಕ್ ಬೀಳ್ತದ. ಹ್ಮ್
ಸರಿ, ನಾನು ನೋಡ್ಬಿಟ್ಟೆ, ಚೇತಿ ನೋಡ್ಬಿಟ್ಟು ನೋಡ್ಕಲ್ಲಿ.
ಅವ್ರ ದೈನೆ ಹೇಳಿದ್ರೆ ನೀನ್ ಬಾಯಿ ತಿರುಗ್ತಿದ್ದೆ, ಬಾಯಿ ಹೇಳಿದ್ರೆ ಪೀಚೆ ಮುಡ್ ತಿರುಗ್ತಿದ್ದೆ.
ನಾನು ಎತ್ತಾಕ್ತೀನಿ, ನಾನು ಉಲ್ಟಾ ಪಲ್ಟಾ ಅವ ಹೇಳ್ತೀನಿ, ನಾನು ಉಲ್ಟಾ ಪಲ್ಟಾನೆ ಹಂಗ ಅಂದ್ಬಿಟ್ಟೆ.
ಅವಯ್ಯ ಅಂತಾನೆ.
ಸಾರಿ.
ಗಾಯ್ಸ್ ನೋಡಿ, ಅವ್ರ ಪಿ ಟಿ ಮಾಸ್ಟರ್ ಅವಯ್ಯ ಅಂತಾನೆ.
ನನಗಿದೆ.
ಗಾಯ್ಸ್ ನೋಡಿ, ನನ್ನ ಮಗ ಹೊಟ್ಟೆ ದಪ್ಪ ಆಗೈತೆ ಅಂತ ಅಂದ್ಬಿಟ್ಟು ರೈಸೇ ಊಟ ಮಾಡ್ತಿಲ್ವಂತೆ ನೋಡಿ. ಈಗ ಇನ್ನು ಏಜು ಎಷ್ಟು? ಹಾ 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 ಬಂದ್ಬಿಡು. ಗಾಯ್ಸ್ ಇವಾಗ ಇನ್ನು ಏಜ್ ಇವನಿಗೆ ಟ್ವೆಂಟಿ ಫೈವ್. ಇವಾಗಲೇ ರೈಸ್ ಬಿಟ್ಟು ಊಟ ಮಾಡೋ ಲೆವೆಲಿಗೆ ಆಗಾನೆ. ವಾರದಲ್ಲಿ ಐದು ದಿನ ಅಬ್ಸೆಂಟ್ ಆದ್ರೆ ಇನ್ನೇನಾಗುತ್ತೆ, ಹೊಟ್ಟೆ ಬರೋದನೆ ಬರುತ್ತೆ. ಬಟ್ ಇವನಿಗಂತೂ ಹೊಟ್ಟೆ ಕರಗಿಸ್ಬೇಕು, ಫಿಟ್ ಆಗಬೇಕು ಅದೆಲ್ಲ ಇಲ್ಲ ಗಾಯ್ಸ್. ಸೊ ನಾನು ಬೈತೀನಿ ಅನ್ನೋದು ಹೇಳಿ ನನ್ನ ಫೋರ್ಸ್ ಮೇಲೆ ಬರ್ತಾವನು ಡೈಲಿ ಅಷ್ಟೇ. ನೋಡಿ ಬಂದು ಹೆಂಗ ಆಡ್ತಾವನ್ ನೋಡಿ, ಅಲ್ಲಿ ಉಂಟ ಆಡ್ತಾವನ್ ಎಣ್ಣೆ ಕುಡ್ದವ್ರ ಥರ.
ಬಡ್ಡಿ ಮಗ ಚಚ್ರಿ ಒದಿರಿ.
ಹ್ಮ್ ಅಲ್ಲಾಡ್ಸ್ಲಾ ಚೆನ್ನಾಗಿ? ಲವ್ ಚಿಕ್ಕ ಐಕ್ಳು ಹೇಳ್ಕೊಟ್ಬಿಟ್ರೆ ಅಷ್ಟು ಚೆನ್ನಾಗಿ ಮಾಡ್ತಾವಲ್ಲ. ಟಚ್ ಮಾಡು ಮೇಲೆ ಕೈಗೆ. ಅಲ್ಲಲ್ಲೇ ಇಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡಿದಿ, ಥೂ ಈ ಕರ್ಮ ಬೇರೆ ತೋರ್ಸು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಮೇಲೆ ಹೊಟ್ಟೆ ಗಂಟೆ ಎತ್ಕೊಬಿಡ್ಲಾ, ಮ್ಯಾಕೆ ಎತ್ಕೊಬಿಡ್ಲಾ ಇನ್ನಸಿಯ ಏನ್ ಬಾಳ ಫೂ. ನಮ್ ಚಾನಲಲ್ಲಿ ವಿಡಿಯೋ ನೋಡೋರ್ ಕಣ್ಣು ಹೋಯ್ತವೆ. ನೋಡೋಣ, ಟ್ರೈ ಮಾಡು, ಟಚ್ ಮಾಡು ಕೈಗೆ. ಕೈನ ಅಥವಾ ಅಡೆಗೆ ಟಚ್ ಮಾಡ್ಬೇಡ, ಕೈ ಇದ್ದಲ್ಲೇ ಇರ್ಲಿ. ಮಂಡಿನ ತಗೊಂಡು ಕೈಗೆ ಟಚ್ ಮಾಡು. ಎತ್ತು.
ಅಣ್ಣ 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 ಅಣ್ಣ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ಕರೆಕ್ಟ್ ಅಲ್ವಾ? ಅದೇ ಒಂದಿನ ಬಾ, ಮೂರ್ ದಿನ ಅಬ್ಸೆಂಟ್ ಆಗು, ಚೆನ್ನಾಗಿ ಕರಗ್ತದೆ ನೋಡಿ ಹೆಂಗೆ ಅಂತ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಲೇ ಸರಿಯಾಗಿ ಮಾಡು.
ಮುಗೀತಾ ನಿನ್ನ ಕತೆ? ಹ್ಞೂ, ಇಷ್ಟೇ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಗೈಸ್, ಫೈನಲಿ ಎಕ್ಸಸೈಸ್ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ಹಾಸ್ಟೆಲ್ ಕಡೆ ಹೋಗ್ತಾ ಇದ್ದೀವಿ. ಸೊ ಹಾಸ್ಟೆಲ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಮತ್ತೆ ಲೈಬ್ರರಿಗೆ ಬರಬೇಕು. ಗೈಸ್, ಫೈನಲಿ ಸ್ಟಡಿ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಲೈಬ್ರರಿಯಿಂದ ಹಾಸ್ಟೆಲ್ ಕಡೆ ಹೋಗ್ತಾ ಇದ್ದೀನಿ.